ಮೊನ್ನೆ ಒಂದು ದಿವಸ ನಿಖಿಲ್ ಕುಮಾರಸ್ವಾಮಿ ಅವರು ಶ್ರೀನಿವಾಸಪುರ ಬಂದಾಗ ನಮ್ಮ ರಮೇಶ್ ಕುಮಾರ್ ಅವ್ರ ಬಗ್ಗೆ ತುಂಬಾ ಆರೋಪ ಮಾಡಿದ್ದಾರೆ ಮಾನ್ಯ ಶಾಸಕರು ಅದು ಅವ್ರ ಘನತೆಗೆ ತಕ್ಕದ್ದಲ್ಲ ನಮ್ಮ ಗೌಂಪಲಿಯಿಂದ ನಮ್ಮ ಬೀಕತ್ಪಟ್ಟ ಬಾರ್ಡ್ರು ಆಂಧ್ರ ಬಾರ್ಡ್ರಿಗೆ ಹೋಗುವಂತ ರಸ್ತೆಯನ್ನು ನೋಡಿದ್ರೆ ಶಾಸಕರೇ ಏನಾದ್ರೂ ಹಿಂಬಾಲಕರ ಮೂಲಕ ನಿಧಿ ಶೋಧನೆಗಾಗಿ ಏನಾದ್ರೂ ಗುಡಿಗೆ ಮಾಡಿಸಿದ್ದಾರೆ ಅನ್ನೋ ಅಂತ ಒಂದು ಅನುಮಾನ ಬರುತ್ತೆ ಆ ಇದ್ದ ಇದೆ ಆ ಈ ಮುಂಚೆ ರಮೇಶ್ ಕುಮಾರ್ ಶಾಸಕರಾಗಿದ್ದಾಗ ಬಿಜೆಪಿ ಸರ್ಕಾರ ಇತ್ತು ಸರ್ಕಾರದಲ್ಲಿ ಹೋರಾಡಿ ಸಾವಿರಾರು ಕೊಟ್ಟು ಅನುದಾನ ತಂದುಬಿಟ್ಟು ಈ ಕ್ಷೇತ್ರದ ಅಭಿವೃದ್ಧಿ ಮಾಡಿದ್ದಾರೆ ರಮೇಶ್ ಕುಮಾರ್ ಅವರು ನೀವು ಹೇಳ್ತೀರಾ ಕಾಂಗ್ರೆಸ್ ಸರ್ಕಾರ ಇದೆ ಏನೋ ಅಂತ ನಿಮ್ಗೆ ಯೋಗ್ಯತೆ ಇಲ್ಲ ಸರ್ಕಾರದಲ್ಲಿ ಹೋರಾಡುವಂಥ ಯೋಗ್ಯತೆ ನಿಮಗಿಲ್ಲ ಇಲ್ಲ ಯೋಗ್ಯತೆ ಇಲ್ಲದ ಮೇಲೆ ಯಾಕೆ ಶಾಸಕ ಸ್ಥಾನ ನಿಮಗೆ ಮತ್ತೆ ನಿಮ್ಮ ಕೈ ಹಂಗೆಯೇ ಆಕಾಶದ ಕಡೆ ನೋಡುತ್ತೆ ಭೂಮಿ ಕಡೆ ನೋಡ್ಬೇಕು ಹಂಗೇ ಒಬ್ಬ ರೈತ ಆದ್ಮೇಲೆ ಭೂಮಿ ಕಡೆ ನೋಡ್ಬೇಕು ಆದ್ಮೇಲೆ ಭೂಮಿ ಕಡೆ ನೋಡ್ಬೇಕು ಆಕಾಶ ಕಡೆ ನೋಡುತ್ತಂದ್ರೆ ಅರ್ಥ ತಿಳ್ಕೊಳ್ಳಿ ನೀವೇ ನಾನು ವಿವರವಾಗಿ ಹೇಳಕ್ ಆಗಲ್ಲ ಆತರ ಯಾವ ಅಪ್ಷ ಎಲ್ಲ ನೀವು ಕಿಡಿಸ್ತೀರ ಬಿಟ್ಟಿದ್ದೀರ ನೀವು ಈ ಕ್ಷೇತ್ರದಲ್ಲಿ ಯಾವ ದೇವಸ್ಥಾನಕ್ಕಾದರೂ ಬಂದು ಪ್ರಮಾಣ ಮಾಡಿ ನಾನು ಯಾರೇ ಹತ್ರ ಕಮಿಷನ್ ಪಡೆದಿಲ್ಲ ಅಂತ ಇದು ಎಲ್ಲರಿಗೂ ಕೂಡ ಜಗಜ್ಜಾಹೀರ ಎಲ್ಲರಿಗೂ ಕೂಡ ತಿಳಿದಿರತಕ್ಕಂತ ವಿಷಯ ಇದು ನೀವು ಅರ್ಹತೆ ಇಲ್ಲದ ಮೇಲೆ ಶಾಸಕ ಸ್ಥಾನ ಏನಾಗ್ತದೆ ನಿಮಗೆ ನೀವು ಯಾ ಎಲ್ಲಾದರೂ ಅನುದಾನ ತಂದಿದ್ದೀರಾ ನಮ್ಮ ಗೌನ್ಪಲ್ಲಿಯಿಂದ ಬಿ ಪತ್ಕರವ್ರಿಗೆ ಹನ್ನೆರಡು ಕೋಟಿ ಅನುದಾನ ತಂದಿದ್ದಾರೆ ಇವರ ಒತ್ತಡದ ಮೇಲೆ ಯಾರೇ ಒಬ್ಬ ಕಾಂಟ್ರಾಕ್ಟ್ರು ಇಲ್ಲಿ ಕೆಲಸ ಟೆಂಡರ್ ಹಾಕಕ್ಕೆ ಬರ್ತಾ ಇಲ್ಲ ಯಾಕೆ ಗೊತ್ತಾ ಇವ್ರ ಕಾರ್ಯವೈಖರಿ ಎಲ್ಲರಿಗೂ ಗೊತ್ತು ಈ ರಾಜ್ಯದಲ್ಲಿ ಎಲ್ಲ ಟೆಂಡರ್ದಾರರು ಕೂಡ ಗೊತ್ತು ಹೋದರೆ ಏನೋ ಅವ್ರಿಗೇನೋ ಸ್ವಲ್ಪ ಮುಟ್ಟಿಸ್ಬೇಕು ಸ್ವಲ್ಪ ಅಂತ ಎಲ್ಲರಿಗೂ ಗೊತ್ತು ಅದರಿಂದ ಬರ್ತಾ ಇಲ್ಲ ಇದು ಸರ್ಕಾರದ ಮೇಲೆ ಆರೋಪ ಮಾಡ್ತೀರಾ ಸರ್ಕಾರ ಇಂತಹ ನೀಚ ಸರ್ಕಾರ ಇಂಥ ಕೆಟ್ಟ ಸರ್ಕಾರ ನೋಡಿಲ್ಲ ನಾವು ಇಂಥ ನೀಚ ಎಮ್ ಎಲ್ ಎ ಇಂಥ ದರಿದ್ರ ಎಮ್ ಎಲ್ ನಾವು ನೋಡಿಲ್ಲ ನಮ್ಮ ಜೀವಮಾನದಲ್ಲಿ ನಾನು ಕೂಡ ಎರಡು ಸಾರಿ ಅವ್ರಿಗೆ ಮತ ನೀಡಿದ್ದೀನಿ ನನ್ನ ಋಣದಲ್ಲಿ ಇದ್ದಾರೆ ಅವ್ರ ಋಣದಲ್ಲಿ ನಾವು ಇಲ್ಲ ನಾನಿಲ್ಲ ಮತ್ತೆ ಸರ್ಕಾರದಿಂದ ಏನು ಬಡವರಿಗೆ ಅಕ್ಕಿ ಬರ್ತಾ ಇದೆ ಸ್ತ್ರೀಯರಿಗೆ ಪೆನ್ಷನ್ಸ್ ಬರ್ತಾ ಇದೆ ಸಾರಿಗೆ ವ್ಯವಸ್ಥೆ ಫ್ರೀ ಇದೆ ಹೆಂಗಸರಿಗೆ ಪ್ರತಿ ಏನು ಪದವೀಧರರಿಗೆ ಹಣ ಬರ್ತಾ ಇದೆ ಏನು ಸರ್ಕಾರ ಘೋಷಣೆ ಮಾಡಿದೆ ಗ್ಯಾರಂಟಿ ಒಂದು ಕೂಡ ನಿಂತಿಲ್ಲ ಎಲ್ಲ ಕೂಡ ಜನಕ್ಕೆ ತಲುಪ್ತಾ ಇದೆ ಯಾವ್ದು ದರಿದ್ರ ಸರ್ಕಾರ ಕೆಟ್ಟ ಸರ್ಕಾರ ದರಿದ್ರ ಎಲ್ ಎ ಕೆಟ್ಟ ಎಮ್ ಎಲ್ ಎ ನೀವ ಒಂದು ತಿಳಿ ಹೇಳ್ಬೇಕಂತ ನಾನು ನಿಮ್ಮಲ್ಲಿ ಒತ್ತಾಯಿಸ್ತೇನೆ ಆಗ್ಬೋದು ಸೂಪರ್ ಸ್ಪೆಷಲಿಸ್ಬೋದು ಮತ್ತೆ ನಾನು ಸರ್ಕಾರಿ ಕಚೇರಿ ಬಗ್ಗೆ ಅವರಲ್ಲೊಂದು ಅವ್ರಿಗೆ ಒಂದು ಮನವರಿಕೆ ಮಾಡಕ್ಕೆ ಶಿಕ್ಷಣ ಈಗ ಸೂಪರ್ ಸ್ಪೆಷಲ್ ಹಾಸ್ಪಿಟಲ್ ಅಷ್ಟೇ ತಂದಿರೋದು ತಿಂಚೂರು ಗ್ರಾಂಶ ನಿಮ್ಮದೇ ಪಾರ್ಟಿ ನಿಮ್ಮದೇ ಪಾರ್ಟಿ ಗ್ರಾಮ ಪಂಚಾಯಿತಿ ಸದಸ್ಯ ಆತನ ತಂದಿರೋದು ಎರಡನೇದು ಏನು ನಾವು ಸರ್ಕಾರಿ ಸರ್ಕಾರಿ ಕಚೇರಿಗಳು ರೈತ ಬಂದ್ರೆ ಎಲ್ಲ ಒಂದೇ ಕಡೆ ಸಿಗಬೇಕು ಅಮ್ಮನ ಕೆರೆಯಲ್ಲಿ ಏನು ಸಾಹೇಬ್ರ ರಮೇಶ್ ಕುಮಾರ್ ಸಹೇಬ್ರು ಮಾಡಿದ್ರು ಅದನ್ನ ಮೂವತ್ತು ಕೋಟಿ ಸ್ಯಾಂಕ್ಷನ್ ಬಂದ್ರು ಎಲ್ಲ ಕಚೇರಿಗಳು ಒಂದೇ ಕಡೆ ಸಿಗಬೇಕು ರೈತ ಬಂದರೆ ಒಂದೇ ಕಡೆ ಹೊಡ್ಕೊಂಡು ಕೆಲಸ ಮುಗಿಸ್ಕೊಂತಿರೋ ಪುನಃ ವ್ಯವಸಾಯಕ್ಕೆ ಹೋಗ್ತದೆ ಅದನ್ನು ಮಾಡಿದ್ರು ಅದನ್ನು ನೀವು ಪಂಚಮಾಗಪಲ್ಲಿ ಪಂಚಿಮಾಗಪಲ್ಲಿ ಸುಬ್ಬಾರೆಡ್ಡಿ ಅನ್ನೋ ಕೈಯಲ್ಲಿ ವಿಷಯ ತಂದರೆ ಅವರೇ ಇಂಪಾರ್ಟೆಂಟ್ ಇಂಪಾರ್ಟೆಂಥ ಮತ್ತು ಕ್ಯಾನ್ಸರ್ ಹಾಸ್ಪಿಟ್ಲು ನಾವು ಜಮೀನು ಹಸ್ತಾಂತರ ಮಾಡಿಬಿಟ್ಟು ನಾಟಕ ಒಬ್ಬರಿಗೆ ಜಮೀನು ಹಸ್ತಾಂತರ ಮಾಡಿಬಿಟ್ಟಿದ್ವಿ ಆ ಟೈಮಲ್ಲಿ ನೀವು ಅದು ಸರ್ಕ ಇದು ಫಾರೆಸ್ಟ್ ಅಂತೇಳಿ ಅದನ್ನು ಅಡ್ಡಾಕ್ಬೇಕು ಮತ್ತು ನಮ್ಮ ನಗರದಲ್ಲಿ ನಮ್ಮ ಏನು ಸುರಸ್ಪು ನಗರ ಇದೆಯೋ ಅಲ್ಲಿ ಅಮ್ಮನಿಕೆರೆ ಹತ್ರ ಸ್ವಿಮ್ಮಿಂಗ್ ಪೂಲ್ ಮಾಡ್ಕೊಂಡಿದ್ದು ಸ್ವಿಮ್ಮಿಂಗ್ ಏನೋ ಏನವ್ರ ಮಕ್ಳಿದಾರ ಅವರೆಲ್ಲ ಅವರ ಅವ್ರು ಯಾರಾದರೂ ಇನ್ನು ಅವ್ರ ತಂಗಿ ಮಕ್ಕಳು ಯಾರಾದರೂ ಸುಮಾತ್ ಕುಮಾರ್ ವಾಸ ಹೋದಾರ ಯಾರಿಲ್ಲ ರಮೇಶ್ ಕುಮಾರ್ ನೆಂಟರು ಯಾರು ಇಲ್ಲ ಇಲ್ಲಿ ನಾವು ನಮಗೆ ಎಲ್ಲ ನಮ್ಮ ಮಕ್ಕಳು ಖುಷಿ ಬಿದ್ದೋಗ್ತಾ ಇದ್ದರೆ ಇಲ್ಲಿ ಕಲೀಲಿ ಅಂತೇಳಿ ಸ್ವಿಮ್ಮಿಂಗ್ ಕುಲ್ ಮಾಡೋದು ಅದನ್ನು ಸ್ಟೇ ತಂತಿದ್ರಿ ಹದಿನೈದು ಕೋಟಿ ಐದು ಕೋಟಿ ಬಂದಿದ್ರೆ ನಮ್ಮ ಪಟ್ಟು ಪಂಚಾಯತ್ ಅದು ಸ್ಟೇ ತಂದಿರಿ ನೀವು ಯಾವ ಮಾಡ್ತಾರೆ ಮಾತಾಡೋದು ಗೊತ್ತಿಲ್ಲ ಯಾರು ಸ್ಟೇ ತಂದರೆ ಬೇಕಾದ ಆಗಲೆಲ್ಲ ನಮ್ಮ ಹತ್ರ ಇದೆ ನಿಮ್ಮ ಶಾಸನ ಸ್ಥಾನಕ್ಕೆ ಇದು ಮುಖ್ಯ ರಸ್ತೆಗಳ ಬಗ್ಗೆ ಮಾತಾಡಿದ್ರೆ ನಮ್ಮ ಸಂಜಯಣ್ಣ ಮಾತಾಡ್ತಾರೆ ಈಗ ನೋಡ್ಪಲ್ಲಿ ಯಾರು ಪಾಸ ಯಾರ ಹಾಕ್ಸಿರೋ ಮಾವ್ ಹೋಗಿ ಪೂಜೆ ನೀವು ಮಾಡಿದ್ರೆ ಕಮಿಷನ್ ಯಾಕೆ ನಮ್ಮ ಮೇಲೆ ನಮ್ಮ ರಮೇಶ್ ಕುಮಾರ್ ಸಾರ್ ರಸ್ತೆಗಳ ಬಗ್ಗೆ ನಮ್ಮ ಕ್ಲೀನಾಗಿ ಹೇಳ್ತಾರೆ ಅವರು ಏರಿಯಾ ಹೇಳ್ತಾರೆ ಸ್ಪಷ್ಟೀಕರಣ ಸ್ಪಷ್ಟನೆ ಇರಲಿ ಚಂದ್ರನ ದಾರಿಗೆ ಯಾರು ಇಳಿಬಾರ್ದಿಂದ ಹೇಳ್ತಾ ಇದ್ದೀವಿ ಸಂದರ್ಭ ఏనంత్రి మొన్నే నిఖిల్ కుమార్ స్వమీరు అది ఆగమసాస నెద సభి జెడిఎస్న సమవేశ శాసకరద మాన్య వెంకటేశరెడ్డివరు మాతాడుతా మాట్లాడతా మాత మరద కుమార్ బట్టి మాతాడారు మాజీ శాసకరు ఎల్ అడ్డిపడతాయి ఇండస్ట్రియల్ ఏర్మాయి ఈ కడ ఎలా ఎల్దూరు కడే లక్ష్మీ బుర్గ్ ఇండస్ట్రియల్ ಅಭಿವೃದ್ಧಿ ಕಾರ್ಯಗಳಿಗೆ ಅಡ್ಡಿಪಡಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ ಅದು ಇನ್ನೂ ಒಂದು ಒಂದು ಹೆಚ್ಚು ಮುಂದುವರೆದು ಅವ್ರಿಗೆ ಅವರೇ ಹೇಳ್ತಾರೆ ಐದು ವರ್ಷ ಐದು ಸತತವಾಗಿ ಐದು ಬಾರಿ ನಾನು ಶಾಸಕರಲ್ಲಿ ಆಯ್ಕೆಯಾಗಿದ್ದೇನೆ ನಾನು ನಿಮ್ಮೆಲ್ಲರ ಆಶೀರ್ವಾದ ಇದೆ ಅಂತ ಹೇಳಿದ್ದಾರೆ ಮೇಲೆ ಎಲ್ಲರೂ ಶಾಸಕರೇ ಮುಖ್ಯಮಂತ್ರಿಗಳ ರಾಜಕೀಯ ರಾಜಕೀಯ ಕಾರ್ಯದರ್ಶಿಯಾದ ನಜೀರಾಮ ಬಗ್ಗೆ ಅವನು ಇವನು ಅಂತ ಮಾತಾಡಿದ್ದಾರೆ ಮೀಡಿಯಾಗಳಲ್ಲಿ ಇದ್ದಾರೆ ಆಗಿ ಮಾತಾಡಿದ್ದಾರೆ ಅವನು ಅಂತ ಅದು ಅವ್ರಿಗೆ ಶೋಭೆ ತರ್ತಕ್ಕಂಥದ್ದು ಜನತೆ ಅರ್ಥ ಮಾಡಿಕೊಳ್ಳಿ ನಾವು ರಾಜಕೀಯ ಮಾಡ್ತಾ ಇಲ್ಲ ಜನತೆ ಅವ್ರಿಗೆ ಅವಕಾಶ ಕೊಟ್ಟಿದ್ದಾರೆ ಅವರು ಅಭಿವೃದ್ಧಿ ಮಾಡಲಿ ಅಭಿವೃದ್ಧಿ ಮಾಡಿ ತೋರಿಸಿ ಏನಕ್ಕೆ ಅಡ್ಡಿಪಡಿಸಿದ್ದಾರೆ ರಮೇಶ್ ಕುಮಾರ್ ಅಂತ ನನಗೆ ಮಂತ್ರಿಗಳು ಹೇಳಿದ್ರು ಅಂತ ಯಾವ ಮಂತ್ರಿಗಳು ಹೇಳಿದ್ರು ಏನು ಅದನ್ನು ಸ್ಪಷ್ಟೀಕರಣ ಮಾಡಬೇಕು ಸುಮ್ಮ ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡಿಬಾರ್ದು ಇಂಥ ಮಂತ್ರಿಗಳು ನನಗೆ ಹೇಳಿದ್ದಾರೆ ರಮೇಶ್ ಕುಮಾರ್ ಅಡ್ಡ ಅಡ್ಡಿಪಡಿಸಿದ್ದಾರೆ ಅಂತ ಮಾತಾಡಬೇಕು ಯಾರೋ ದಾರಿ ಲೋಕ ದಾಸಾಯ ಮಾತಾಡಿದಾಗ ಒಬ್ಬ ಶಾಸಕರು ನೀವು ಮಾತಾಡೋದಕ್ಕೆ ನಿಮ್ಗೆ ಗಂಪತಿಗೆ ಇದು ಒಳ್ಳೇದಲ್ಲ ಇದು ಅಂತ ನಾವು ಅವ್ರಿಗೆ ಮನವಿ ಮಾಡೋದಕ್ಕೆ ಇಚ್ಛೆ ಪಡ್ತಾನೆ ಯಾರನ್ನೇ ಆಗಲಿ ಆ ರೀತಿ ಮಾತಾಡ್ಬೋದು ಯಾವುದಕ್ಕೂ ರಮೇಶ್ ಕುಮಾರ್ ಅಡ್ಡಿಪಡಿಸಿಲ್ಲ ಸ್ಥಳೀಯ ರೈತರಿಗೆ ಅಲ್ಲಿರ್ತಕ್ಕಂಥದ್ದು ಇಂಡಸ್ಟ್ರಿಯಲ್ ಅಧಿಕಾರಿಗಳೆಲ್ಲ ಬಂದರು ಅವರು ರೈತರು ಸಭೆ ಕರೆದಿದ್ದಾರೆ ಕೆಲವು ರೈತರು ವಿರೋಧ ವ್ಯಕ್ತಪಡಿಸಿದ್ದಾರೆ ಅವ್ರಿಗೆ ಕಾರಣ ಇಲ್ಲ ರಮೇಶ್ ಕುಮಾರ್ ಅವ್ರಿಗೂ ಅದಕ್ಕೂ ಸಂಬಂಧ ಇಲ್ಲ ಕೆಲವು ರೈತರು ಸಾಂಗ್ಸ್ ಸೇರಿರ್ಬೋದು ಕೆಲವು ರೈತರು ಮುಖ್ಯವಾಗಿ ಏನು ಯಾವ ಮಾಡಿದ್ದಾರೆ ಗ್ರಾಮಗಳಿಗೆಲ್ಲ ಹೋಗೋದು ಬೇಡ ದೂರ ಆಗಿದೆ ಎಲ್ಲ ಅದನ್ನು ತಗೊಂಡು ನೀವು ತಗೊಳ್ಳೋಂಗಿದ್ರೆ ಇಲ್ಲಿ ಸ್ಥಳೀಯರಿಗೆ ಅವಕಾಶ ಕೊಡಬೇಕು ಅಂತ ಅವ್ರು ಡಿಮ್ಯಾಂಡ್ ಮಾಡಿದ್ದಾರೆ ರೈತರು ನಮ್ಮವರು ನಮ್ಮವ್ರು ರೈತರು ಅಂದರೆ ಎಲ್ಲ ಪಕ್ಷದವರು ನಮ್ಮವರೇ ರೈತರು ಅಂದರೆ ಜೆ ಡಿ ಎಸ್ ಬಿಜೆಪಿ ರೈತರು ಹಿಂಗೆ ಕೇಳಿದ್ದಾರೆ ಅಲ್ಲೆಲ್ಲೋ ಮಾಡಿ ಹಿಂಗೆಲ್ಲ ಆಯ್ತಲ್ಲ ಇಂಡಸ್ಟ್ರಿಯಲ್ಲೂ ನಮಗೆ ಗ್ಯಾರಂಟಿ ಏನಿದೆ ಅನ್ನೋ ಒಂದು ಉದ್ದೇಶಕ್ಕೆ ಯಾರು ಅಟ್ಟಿ ಪರ್ಸೆಂಟ್ ಯಾರು ಹೋಗಿಲ್ಲ ಇದೇ ರಮೇಶ್ ಕುಮಾರ್ ಅವರು ಶತ ಪ್ರಯತ್ನ ಮಾಡಿ ಹಾಸ್ಪಿಟ್ಲ್ ತರಬೇಕು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಬಂದಾಗ ಯಾರು ಸ್ಟೇಗೆ ಹೋಗಿದ್ದು ಯಾರು ನಿಮ್ಮ ಅನುಯಾಯಿಗಳಲ್ವಾ ಎಲ್ಲಿ ಕ್ಯಾನ್ಸರ್ ಹಾಸ್ಪಿಟ್ಲ್ ನೀವೇ ಲೇಔಡ ಮಾಡ್ತೀರಿ ಕ್ಯಾನ್ಸರ್ ಹಾಸ್ಪಿಟ್ಲ್ ಮಾಡೋಕ್ಕೆ ಪ್ರಯತ್ನ ಮಾಡಿ ಎಲ್ಲರೂ ಸೇರಿಸಿ ಟಾಟಾ ಕಂಪ್ನಿಯವರು ಕೂಡ ಇಲ್ಲಿ ಇದೆಲ್ಲ ಮಾಡಿದಾಗ ಅದು ಅರೆಸ್ಟ್ ಒಂದು ಅರ್ಜಿ ಕರ್ಸಿದ್ದು ನೀವೇ ಅಲ್ವಾ ಇದು ಫಾರೆಸ್ಟ್ ಅಂತ ಯಾರು ಮಾಡಿದ್ದಾವೆಲ್ಲ ಎರಡಕ್ಕೂ ಕೋರ್ಟ್ಗೆ ಹೋದ್ರಲ್ಲ ಕೋರ್ಟ್ಗೆ ಹೋಗಿ ಸ್ಟೇಗಳು ತಂದ್ರಲ್ಲ ರಮೇಶ್ ಕುಮಾರ್ ಅವ್ರಿಗೆ ಜನ ಆಶೀರ್ವಾದ ಮಾಡಲಿಲ್ಲ ಅವ್ರು ಮಾಡುವುದಿಲ್ಲ ನಿಮಗೆ ಅವಕಾಶ ಕೊಟ್ಟಿದ್ದಾರೆ ನೀವು ಡೆವಲಪ್ಮೆಂಟ್ ಮಾಡಿ ಈ ಥರ ಸುಳ್ಳು ಹೇಳಿಕೆಗಳನ್ನು ಕೊಟ್ಟು ಜನರ ದಿಕ್ಕು ದಿಕ್ಕಪ್ಪಿಸುವಂಥ ಕೆಲಸವನ್ನು ದಯಮಾಡಿ ಇದು ಮಾಡಬಾರ್ದು ಇದು ನಿಮಗೆ ಶೋಭೆ ತರ್ತಕ್ಕಂಥದ್ದಲ್ಲ ರಮೇಶ್ ಕುಮಾರ್ ಅವರು ಯಾವತ್ತು ಅಭಿವೃದ್ಧಿ ಹೊರತು ಅಭಿವೃದ್ಧಿ ವಿರೋಧಿಗಳಲ್ಲ ಅಂತ ನಾನು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಜನತೆಗೆ ನಾನು ಪೆನ್ಷನ್ ಕೌಂಟರ್ ಕೊಡ್ತಾ ಇರೋದಲ್ಲ ಜನತೆಗೆ ಸ್ಪಷ್ಟೀಕರಣ ಮಾಡ್ತಾ ಇದ್ದೇವೆ ನಮ್ಮ ನಾಯಕರು ಯಾವ ಅಭಿವೃದ್ಧಿನೇ ಇವತ್ತು ನೀವು ಸಿ ವೈಲಿ ನೀರು ಬಗ್ಗೆ ಏನು ಹೇಳ್ತಾ ಇದ್ದೀರಿ ನೀವು ಪಚ್ಚೆ ನೀರು ಪಚ್ಚೆ ನೀರು ಇದ್ದೀರಿ ಹಂಗಂತಂದರೆ ನೀವು ಶಿಮ್ಡುಗೋಬ್ಲೇ ಬಿಟ್ಟು ಇನಾಗ್ರೇಷನ್ ಮಾಡಿದ್ರೆ ಏನೋ ಅದು ಕೊಡ್ಯವಾಗಲ್ಲ ಆವಾಗ ನಿಮಗೆ ಕೊಚ್ಚೆ ಕೋಡಿ ಕೊಡ್ಯವಾಗಲ್ಲ ಪೂಜೆ ಮಾಡೋಕ್ಕೆ ಓಡೋಗ್ತಿರಲ್ಲ ಆವಾಗ ನಿಮ್ಗೆ ಕೊಚ್ಚೆ ಅನಿಸ್ತಿಲ್ಲ ಈಗ ಇವಾಗ ಕೆರಳ ಪರಿಸ್ಥಿತಿ ಏನಾಗಿದೆ ರೈತ ಪರಿಸ್ಥಿತಿ ಏನಾಗಿದೆ ಇವಾಗಲೂ ರಮೇಶ್ ಕುಮಾರ್ ಮಾಜಿ ಶಾಸಕರಾದರೂ ಸಹ ಮುಖ್ಯಮಂತ್ರಿ ರಿಕ್ವೆಸ್ಟ್ ಮಾಡಿಕೊಂಡು ಅಲ್ಲಿ ಸಂಬಂಧಪಟ್ಟ ಮಂತ್ರಿಗನ್ನ ಇಲಾಖೆಯವ್ರನ್ನೆಲ್ಲ ಕರೆಸಿ ಸಭೆಗಳನ್ನು ಮಾಡಿಸಿ ಎರಡು ಮೂರು ತಿಂಗಳಲ್ಲಿ ಎರಡನೇ ಫೇಸ್ ಏನು ನೀರಿದೆಯೋ ಕರಿಗಳಿಗೆ ಅದು ಬರೋಂಥ ಕಾರ್ಯ ಅವ್ರು ಮಾಡ್ತಾ ಇದ್ದಾರೆ ಅವ್ರು ಹಠ ಮಾಡಿ ಎಲ್ಲ ಎಲ್ಲ ಭಾಷೆಗಳಲ್ಲೂ ಹೇಳ್ತಾ ಇದ್ದಾರೆ ನನಗೆ ರಾಜಕೀಯಕ್ಕೆ ಮುಖ್ಯವಾಗಿ ಅಭಿವೃದ್ಧಿ ಮಾಡಬೇಕಾಗಿದೆ ನೀರು ತರಬೇಕು ನಮ್ಮ ಕ್ಷೇತ್ರದ ಜನತೆ ತೀರಾ ಭಾವನೆ ಬರ್ತಾ ಇದ್ದಾರೆ ನೀರಿನ ಅಂತ ಅವ್ರ ಉದ್ದೇಶ ಹಂಗಿದೆ ಅದನ್ನು ಸ್ಪಷ್ಟನೆ ಕೊಡ್ತಾ ಇದ್ದೀವಿ ಯಾರೂ ಆಗಲಿ ಅವ್ರ ಮೇಲೆ ಗೂಬೆ ತರಿಸೋ ಪ್ರಯತ್ನ ಯಾರು ಸಾಧ್ಯವೂ ಇಲ್ಲ ಅದಾಗೋದಿಲ್ಲ ಜನತೆಗೆ ಅದು ಗೊತ್ತಿದೆ ರಾಜಕೀಯನೇ ಮಾಡಬೇಕು ಅಂತಂದರೆ ನೀವು ಮಾಡ್ಕೊಳ್ಳಿ ಆದರೆ ಬೇರೆ ಅವ್ರ ಹೆಸರು ಉಪಯೋಗಿಸ್ಕೊಳ್ಳಿ ಅವರೆಲ್ಲೂ ನಿಮ್ಮ ಹೆಸರು ಎತ್ತೋದಿಲ್ಲ ಇವ್ರು ಏನು ಮಾಡ್ತೀರಿ ಅವ್ರು ಕೇಳುವಿಲ್ಲ ನಾವು ಪ್ರಶ್ನೆ ಮಾಡಬೇಕಿತ್ತು ನಮ್ಮ ನಾಯಕರು ಹೇಳಿದ್ದಾರೆ ಬೇಡ ಯಾರು ಪ್ರಶ್ನೆ ಮಾಡೋದು ಬೇಡ ರಾಜಕೀಯ ಎತ್ತೋದೇ ಬೇಡ ಅವ್ರಿಗೆ ಅವಕಾಶ ಕೊಟ್ಟರೆ ಅದು ಮಾಡ್ಕೊಂಡು ಹೋಗ್ಲಿ ಅಂತ ಅದು ನಮ್ಮ ಸಂಸ್ಕಾರ ಅಂತ ನಮ್ಮ ನಾಯಕರು ನಮಗೆ ಕಲಿಸ್ಕೊಟ್ಟಿದ್ದಾರೆ ಅದನ್ನು ಈ ಗೋಷ್ಠಿ ಮುಖಾಂತರ ಎಲ್ಲ ಜನತೆಗೆ ತಿಳ್ಸಕ್ಕೆ ಇಚ್ಛೆ ಪಡ್ತೇನೆ